ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಜಾತಿ ಗಣತಿ ಮತ್ತು ಜನಗಣತಿ ಏಕಕಾಲಕ್ಕೆ ಮಾಡ್ಲಿಕ್ಕೆ ಹತ್ತಾರ. ಯಾಕೆ ಮಾಡ್ಲಿಕ್ಕೆ ಹತ್ತಾರಂದ್ರೆ ರಿಸರ್ವೇಷನ್ ತರೋ ಸಲಾಗೆ ಜಾತಿ ಗಣತಿ ಮತ್ತು ಜನಗಣತಿ. ಜನಗಣತಿ ಸಾಮಾನ್ಯವಾಗಿ ಆಕ್ಕಿತ್ತು, ಅದ್ರ ಜೊತೆಯಲ್ಲಿ ಜಾತಿ ಗಣತಿ ಮಾಡ್ತಾರೆ. ಯಾಕೆ ಮಾಡ್ತಾರಂದ್ರೆ ಈಗ ಎಸ್ ಸಿ ಮಹಿಳೆ ಒಳಗೆ ಎಸ್ ಸಿ ಎಸ್ ಟಿನೂ ಕೊಡ್ಬೇಕಾಗ್ತದೆ, ಜನರಲ್ದವ್ರಿಗೂ ಕೊಡ್ಬೇಕಾಗ್ತದೆ. ಅದಕ್ಕಾಗಿ ಅವ್ರದ್ದು ಸಂಖ್ಯೆ ಗೊತ್ತಾಗದೆ, ಅವ್ರ ಜಾತಿ ಸಂಖ್ಯೆ ಗೊತ್ತಾಗದೆ ನಿಖರವಾಗಿ ಇಲ್ಲೇ ಆಗ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದ್ರ ಸಲಾಗೆ ಮಾಡ್ತಾ ಇದ್ದಾರೆ. ಜನಗಣತಿ ಜೊತೆಯಲ್ಲಿ ಜಾತಿ ಗಣತಿನೂ ಆಗ್ತದೆ. ಮೋದಿಯವರು ಎರಡನೇ ಬಸವಣ್ಣ ಆಗ್ತಾರೆ. ಯಾಕೆ ಎರಡನೇ ಬಸವಣ್ಣ ಅಂತ ಹೇಳ್ತೀನಂದ್ರೆ, ಹನ್ನೆರಡನೇ ಶತಮಾನದಾಗ ಲಿಂಗಭೇದ ಇರಬಾರ್ದು ಅಂಥೇಳಿ ಮೋ ಬಸವಣ್ಣವರು ಮಹಿಳೆಯರು ಸಮಾನರು ಅಂತ ಹೇಳಿದರು. ಲಿಂಗಭೇದ ಇರಬಾರ್ದು ಅಂತ ತೆಗೆದು ಹಾಕುವಂಥ ಕೆಲಸ ಮಾಡಿದರು. ಅದನ್ನು ಒಂಬತ್ತು ವರ್ಷದ ನಂತರ ಅನುಷ್ಠಾನಕ್ಕೆ ತರೋರು ಮೊದಲೇ ದೇಶದ ಪ್ರಧಾನಿ ನರೇಂದ್ರ ಮೋದಿ. ಅದಕ್ಕೆ ನಾನು ಹೇಳಿದೆ ಅಭಿನವ ಬಸವಣ್ಣ ಆಗ್ತಾರೆ ಅವರು.
ಅದೇ ಕನ್ಫ್ಯೂಷನ್
ಇಪ್ಪತ್ತೆಂಟಕ್ಕೆ ರೆಗ್ಯುಲರು ನಮ್ಮದು, ಹಾಂ ಇಪ್ಪತ್ತ್ಮೂರಾಗ ಆಗ್ಯದ, ಇಪ್ಪತ್ತೆಂಟಕ್ಕೆ ರೆಗ್ಯುಲರ್ ಶೆಡ್ಯೂಲ್ ಪ್ರಕಾರ.
ಇಪ್ಪತ್ತೈದು ವರ್ಷಕ್ಕೊಂದ್ಸಲ
ಅಕಸ್ಮಾತಾಗಿ ಈಗ ಏನು ಮೂರು ಗುಂಪಾಗಿ ಬಡ್ದಾಡಕತ್ತಾರ, ಹಗ್ಗ ಹರ್ಕೊಂಡು ಮನೆಗೆ ಹೋದ್ರಂದ್ರೆ ಮಧ್ಯದಾಗ ಚುನಾವಣೆ ಬರ್ಬೋದು.
ಬಂದ್ರೆ ಅದಕ್ಕೆ ಬರುತ್ತಾ ಅಥವಾ ಏನು?
ಒನ್ ದೇಶನ್ ಒನ್ ಚುನಾವಣೆಗೂ ಮಹಿಳಾ ಮೀಸಲಾತಿಗೂ ಸಂಬಂಧ ಇಲ್ಲ, ಅದೇ ಸಪ್ರೇಟ್.
ಟ್ವೆಂಟಿ ಏಟಕ್ಕೆ ಜಾರಿ ಆಗೋದು ಖಂಡಿತ ಅನ್ಸರ್.
ಹಂಡ್ರೆಡ್ ಪರ್ಸೆಂಟ್ ಜಾರಿ ಆಗ್ತದೆ.
ಕನ್ಫ್ಯೂಷನ್ ಏನಂದ್ರೆ
ಯಾಕೆಂದ್ರೆ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ.
ಅಲ್ಲ ಸರ್,
ಆಲ್ರೆಡಿ ಮಹಿಳಾ ಮೀಸಲಾತಿ ವಿಧೇಯಕ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗಿ ಹೋಗ್ಬಿಟ್ಟದ, ಕಾನೂನು ಆಗಿಬಿಟ್ಟದ.
ಇಲ್ಲ ಇಪ್ಪತ್ತೆಂಟಕ್ಕೆ ಬರುತ್ತೆ.
ಯಾರನ್ನೂ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಬಿಲ್ ಪಾಸ್ ಆಗ್ಯದ.
ಇಪ್ಪತ್ತೆಂಟಕ್ಕೆ ಖಂಡಿತ
ಇಪ್ಪತ್ತೆಂಟಕ್ಕೆ ಅನುಷ್ಠಾನಕ್ಕೆ ತರುವ ಉದ್ದೇಶದಿಂದ ಬಿಲ್ ಪಾಸ್ ಮಾಡಿ ಇಟ್ಕೊಂಡು ಕೂತಾರೆ. ಇಪ್ಪತ್ತೆಂಟಕ್ಕೆ ಬರ್ತದೆ. ಅದನ್ನು ತರೋದಕ್ಕಿಂತಲೂ ಮೊದಲು ಮಾಡಬೇಕಾದದ್ದೇನೆಂದ್ರೆ ಜಾತಿ ಗಣತಿ, ಜನಗಣತಿ. ಜಾತಿ ಗಣತಿ ಜನಗಣತಿ ಯಾಕೆ ಮಾಡ್ತೀವಿ ಅಂದ್ರೆ ಮಹಿಳೆಯರ ಸಂಖ್ಯೆ ಎಲ್ಲಿ ಹೆಚ್ಚದ, ಪುರುಷರ ಸಂಖ್ಯೆ ಎಲ್ಲಿ ಹೆಚ್ಚದ, ಅದರಲ್ಲಿ ಎಸ್ ಸಿ ಯಾವ ಸಂಖ್ಯೆದಲ್ಲಿ ಹೆಚ್ಚದ, ಎಸ್ ಟಿ ಯಾವ ಸಂಖ್ಯೆದಲ್ಲಿ ಹೆಚ್ಚದ. ಯಾಕಂದ್ರೆ ಮಹಿಳೆಯರಿಗೂ ಮೀಸಲಾತಿ ಒಳ ಮೀಸಲಾತಿ ಆಗ್ತದೆ, ಮಹಿಳೆಯರ ರಿಸರ್ವೇಷನ್ದಲ್ಲಿ ಒಳ ಮೀಸಲಾತಿ ಬರ್ತದೆ. ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಪರ್ಸೆಂಟೇಜ್ ಫಿಕ್ಸ್ ಆಗ್ತದೆ.
ಗೊಂದಲ
ಕ್ಷೇತ್ರ ಮರು ವಿಂಗಡಣೆ ಅದು ಬ್ಯಾ ಸಪ್ರೇಟ್, ನಿಮಗೆ ಕ್ಲಿಯರ್ ಮಾಡಿಬಿಡ್ತೀನಿ.
ಎರಡ್ ಸಾವಿರದ ಮೂವತ್ತ್ಮೂರು
ಕ್ಷೇತ್ರ ಮನು ಮರು ವಿಂಗಡಣೆ ಅನ್ನೋದಲ್ಲ ಡಿಲಿಮಿಟೇಷನ್ ಕಮಿಟಿ ಅಂತಾರೆ. ಯಾರಾದರೂ ಒಬ್ಬರನ್ನ ರಿಟೈರ್ಡ್ ನ್ಯಾಯಾಧೀಶರನ್ನ ನೇಮಿಸಿ ಅದನ್ನು ವರದಿ ತಯಾರು ಮಾಡಿ ಡಿಲಿಮಿಟೇಷನ್ ಮಾಡ್ತಾರೆ. ಎರಡು ಸಾವಿರದ ಎಂಟರಲ್ಲಿ ಮಾಡಿದ್ರಲ್ಲ, ಮಾಡಿದ ಮೇಲೆ ಕೆಲವು ಚೇಂಜಸ್ಗಳಾದವು. ರಿಸರ್ವೇಷನ್ ನಿಮ್ಮ ಈ ಇದು ಸಿರಟ್ಟಿ ಬಂತು, ಉದಾಹರಣೆಗೆ ಹೇಳಿದೆ, ಸಿರಟ್ಟಿ ಬಂತು. ಆ ರೀತಿ ಡಿಲಿಮಿಟೇಷನ್ನು ಕಮಿಟಿ ಸೆಟಪ್ ಆಗಿಲ್ಲ.
ಕ್ಷೇತ್ರ ಮರು ವಿಂಗಡಣೆ.
ಈಗಲೇ ಆಗ್ತದ ಆಗೋದಿಲ್ಲ ಅಂತ ಈಗ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಪಾರ್ಲಿಮೆಂಟ್ನಲ್ಲಿ ಬಿಲ್ ಪಾಸಾಗಿ ಕಮಿಟಿ ಅಂದ್ರೆ ಆಯೋಗ ಬರ್ತದೆ, ಡಿಲಿಮಿಟೇಷನ್ ಕಮಿಷನ್ ಬರ್ತದೆ.
ಸರ್. ರಾಜ್ಯ ಸರ್ಕಾರ ಒಂದು ಮಾಡಿತ್ತಲ್ಲ ಸರ್, ಒಂದು ಆರು ವರ್ಷದಿಂದ ರಾಜ್ಯ ಸರ್ಕಾರ.
ಎರಡನೇದ್ದು, ನೀವು ಒನ್ ನೇಷನ್ ಒನ್ ಚುನಾವಣೆ ಏನು ಹೇಳಿದ್ರಿ, ಅದು ಸಪ್ರೇಟ್. ಈಗಾಗಲೇ ರಾಮನಾಥ್ ಕೋವಿಂದ್ ಅವರು ವರದಿಯನ್ನು ಕೊಟ್ಟಿದ್ದಾರೆ.
ಬರುವ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಆರಂಭದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಏನಿತ್ತು, ಅವರು ಹದಿನಾಲ್ಕು ನೂರು ಜಾತಿ ಪಟ್ಟಿಯನ್ನು ಮಾಡಿತ್ತು. ಮೊದಲು ಹದಿನಾಲ್ಕು ನೂರು ಇದ್ದು ಈಗ ಹದಿನೈದು ನೂರ ಅರವತ್ತೊಂದು ಜಾತಿಗಳು ಸೇರಿದಾವೆ. ಹದಿನೈದು ನೂರ ಅರವತ್ತೊಂದು ಅಂದರೆ ನೂರ ಅರವತ್ತೊಂದು ಜಾತಿಗಳು ಇದರಲ್ಲಿ ಹೆಚ್ಚಿಗೆ ಸೇರಿದಾವೆ ವಿವಿಧ ಪತ್ರಗಳಲ್ಲಿ ಕೊಟ್ಟ ಅದರಲ್ಲಿ. ಮೊದಲಲ್ಲಿ ಎರಡು ಕಡೆಗೆ ಪಂಚಮಸಾಲಿ ಅಂತಿತ್ತು, ಪಂಚಮಸಾಲಿ ಲಿಂಗಾಯತ್ ಅಂತಿತ್ತು. ಇನ್ನೊಂದು ಹದಿಮೂರನ ಅರವತ್ತೇಳರಲ್ಲಿ ವೀರಶೈವ ಪಂಚಮಸಾಲಿ ಅಂತಿತ್ತು. ನಿನ್ನೆ ಬಂದ ಅದರಲ್ಲಿ ಮತ್ತೊಂದು ಪಂಚಮಸಾಲಿ ಇನ್ನೊಂದು ಆ್ಯಡ್ ಆಗಿದೆ. ಇದರಲ್ಲಿ ಜೈನ ಪಂಚಮಸಾಲಿ ಅಂತ ಆ್ಯಡ್ ಮಾಡಿದ್ದಾರೆ. ಜೈನ ಪಂಚಮ ಅಂತೂ ಇದೆ ಮತ್ತು ಐದುನೂರ ಮೂವತ್ತೆಂಟರ ಜೈನ ಪಂಚಮಸಾಲಿ ಅಂತಿದೆ. ಸೊ ಹೊಸದಾಗಿ ಮತ್ತೆ ಪಂಚಮಸಾಲಿಗಳು ಜೈನರು ಯಾವಾಗಾದರೂ ಅನ್ನುವಂಥದ್ದು ಅಥವಾ ಜೈನರು ಪಂಚಮಸಾಲಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಇದು ಸ್ವಲ್ಪ ಇದ್ರ ಬಗ್ಗೆ ನಾವು ಹಿಂದುಳಿದ ವರ್ಗದ ಆಯೋಗದ ಜೊತೆಗೆ ಚರ್ಚೆ ಮಾಡಬೇಕು. ನೀವು ಯಾವುದನ್ನು ನೀವು ಸಮೀಕ್ಷೆ ಮಾಡುವ ಪೂರ್ವದಲ್ಲಿ ಸ್ವಲ್ಪ ಪರಿಷ್ಕರಣೆಯನ್ನು ಮಾಡಬೇಕು. ಅದು ಬಹಳ ಮುಕ್ತವಾಗಿ ಇದರಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಪಂಚಮಸಾಲಿ ವಿಷಯದಲ್ಲಿ ವೀರಶೈವ ಮಹಾಸಭೆಯ ಯಾವ ಹೇಳಿಕೆಗಳಿಗೂ ನಮಗೂ ಸಂಬಂಧ ಇಲ್ಲ. ಅವರ ತೆಗೆದುಕೊಂಡ ನಿರ್ಣಯಕ್ಕೂ ನಮ್ಮ ನಮ್ಮ ಸಂಘಕ್ಕೂ ಯಾವುದೇ ಸಂಬಂಧವಿಲ್ಲ. ವೀರ ವೀರಶೈವ ಮಹಾಸಭಾಕ್ಕೂ ಮತ್ತು ಪಂಚಮಸಾಲಿ ಜಾತಿಗಣತಿ ವಿಷಯದಲ್ಲಿ ಅವರಿಗೆ ನಮಗೆ ಯಾವುದೇ ಸಂಬಂಧ ಇಲ್ಲ. ಅವರ ಹೇಳಿಕೆಗಳಿಗೆ ಯಾವುದೇ ಪುರಸ್ಕರಿಸುವ ಅವಶ್ಯಕತೆ ಇಲ್ಲ. ಜಾಗತಿಕ ಲಿಂಗಾಯತ ಮಹಾಸಭಾಕ್ಕೂ ಪಂಚಮಸಾಲಿ ಸಂಘಕ್ಕೂ ಸಂಬಂಧವಿಲ್ಲ. ಜಾಗತಿಕ ಲಿಂಗಾಯತ ಮಹಾಸಭಾಕ್ಕೂ ವೀರಶೈವ ಮಹಾಸಭಾಕ್ಕೂ ಮತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಆಗಲಿ, ಇನ್ನು ಯಾವುದೇ ಲಿ ಮಠಾಧಿಪತಿಗಳ ಒಕ್ಕೂಟ ಅದಕ್ಕೆ ಮಾನ್ಯತೆ ಕೊಡುವ ಅವಶ್ಯಕತೆ ಇಲ್ಲ. ಕರ್ನಾಟಕ ರಾಜ್ಯ ಪಂಚಮಸಾಲಿ ಸಂಘ ಅಂತಿದೆ. ಕರ್ನಾಟಕ ರಾಜ್ಯದಲ್ಲಿ ಪಂಚಮಸಾಲಿ ಪೀಠಗಳಿದ್ದಾವೆ. ಆ ಪೀಠಗಳು ಮತ್ತು ಸಂಘ ಏನು ನಿರ್ಣಯ ತೆಗೆದುಕೊಳ್ಳುತ್ತೆ ಅದಕ್ಕೆ ಸಮಾಜದವರು ಬದ್ಧರಾಗಿರಬೇಕು. ಯಾವುದೇ ಗೊಂದಲಕ್ಕೆ ಎಡೆ ಮಾಡಿಕೊಡ್ಲಿಕ್ಕೆ ಹೋಗಬೇಡಿ, ಗೊಂದಲಕ್ಕೆ ಒಳಗಡೆ ಆಗ್ಲಿಕ್ಕೆ ಹೋಗಬೇಡಿ. ಹದಿನೇಳನೇ ತಾರೀಕು ಹುಬ್ಬಳ್ಳಿಯಲ್ಲಿ ನಾವು ಒಂದು ನಿರ್ಣಾಯಕ ಸಭೆಯನ್ನು ಮಾಡ್ತಾ ಇದ್ದೇವೆ.